ಹಾ, ಫೈನಲ್ ಸ್ಪರ್ಧೆಗೆ ಸಿದ್ಧವಾಗಿ ಕಾಂತೇರಿ ಬಂಸ್ ಸುರತ್ಕಲ್, ಜನನಿ ಫ್ರೆಂಡ್ಸ್ ನೆಟ್ಟೆ ಕಾರ್ಕಳ. ಆಮೇಲೆ ಪುರುಷರ ವಿಭಾಗದ ಸ್ಪರ್ಧೆ. ಅದಕ್ಕಿಂತ ಮುಂಚಿತವಾಗಿ ವೇದಿಕೆಯಲ್ಲಿ ಗಣ್ಯಾತಿ ಗಣ್ಯರ ಸಾಲಿನಲ್ಲಿ ಬಹುಮಾನ ವಿತರಣೆ ಮಹಿಳಾ ವಿಭಾಗಕ್ಕೆ. ಆತ್ ಜಿ.
ಆ ಬಜಿ వంಟ ಬಿಗಿಲೂರು ಪೂಜಿ.
ಎರಡನೇ ಅವಕಾಶ do or die ಸ್ಥಿತಿಯಲ್ಲಿ ದೊಡ್ಡ ಅಂಕಣದಲ್ಲಿರುವಂತಹ ಮಾಲಿಂಗೇಶ್ವರ ಕುಂಜತ್ತೂರು. ವಿಸಿಲುತನ ಮೊಳಗಿದಾಗ ಇಲ್ಲಿ ಮಾಲಿಂಗೇಶ್ವರ ಕುಂಜತ್ತೂರು ಸ್ವಲ್ಪ ಮುನ್ನಡೆಯಲ್ಲಿದೆ. ತೀರ್ಪುಗಾರರ ಕೈಗಳೇ ಬಾರಿ ಮೂರನೇ ಅಂಕಣಕ್ಕೆ ರವಾನೆಯನ್ನ ಮಾಡುವ ಸಂದರ್ಭದಲ್ಲಿ ಧೂಮಾವತಿ ಭಟ್ರ ಸುರತ್ಕಲ್ ಹೋರಾಟದಲ್ಲಿ ಜಾರಿಯನ್ನ ಮಾಡ್ತಾ ಇದೆ ನೋಡಿ. ಸ್ಪರ್ಧಾಕೂಟದಲ್ಲಿ ಬಲಿಷ್ಠವಾಗಿರುವಂತಹ ತಂಡವಿದು ಧೂಮಾವತಿ ಭಟ್ರೆ ಸುರತ್ಕಲ್. ಆದರೆ ಬಲಿಷ್ಠವಾಗಿರುವಂತಹ ಮಾಲಿಂಗೇಶ್ವರ ಕುಂಜತ್ತೂರು ಹಗ್ಗವನ್ನು ನಿಧಾನವಾಗಿ ನಿಧಾನವಾಗಿ ಹೆಚ್ಚಿಂಚಾಗಿ ಹೆಜ್ಜೆಯನ್ನ ಹಿಂದಿರಿಸುವ ಮೂಲಕ ಈ ಬಾರಿ ಹಗ್ಗವನ್ನ ಹಿಂದಿರಿಸಬೇಕು. ಆದರೆ ಇಲ್ಲಿ ಧೂಮಾವತಿ ಭಟ್ರ, ಧೂಮಾವತಿ ಭಟ್ರ, ಧೂಮಾವತಿ, ಧೂಮಾವತಿ, ಧೂಮಾವತಿ ಮೂರನೇ ಸ್ಥಾನದಲ್ಲಿ. ನಾಲ್ಕನೇ ಸ್ಥಾನದಲ್ಲಿ ಮಹಾಲಿಂಗೇಶ್ವರ ಕುಂಜತ್ತೂರು. ಫೈನಲ್ಗೆ ಬರಬೇಕು ಕಾಂತೇರಿ ಬನ್ಸ್ ಜೊತೆಗೆ ಜನನಿ ಫ್ರೆಂಡ್ಸ್ ನೆಟ್ಟೆ ಕಾರ್ಕಳ.
ಚಪ್ಪಲ್ ಬಾರ್ದು ವೈಪರ್ ಉಂಟು, ಶೂ ಪಾಡ್ರೆ. ದಾಲ ಸಮಸ್ಯೆ ಅಲ್ಲ ಸರಿನಾ ಅಣ್ಣ? ಅರಡ ಆರು ವೈಪರ್ ಇದ್ದ.
ಫೈನಲ್ ಪ್ರವೇಶ ಮಾಡಿದಂತ ಎರಡು ತಂಡಗಳು ದಯವಿಟ್ಟು ಆದಷ್ಟು ಬೇಗ ಅಂಕಣದ ಬಲಭಾಗಕ್ಕೆ ಬನ್ನಿ. ಬಂಧುಗಳೇ, ಲಕ್ಕಿ ಫ್ರೆಂಡ್ಸ್ ಕ್ಲಬ್ ಉಳೆಪಾಡಿ ಬಡಗು ಮನೆಯ ಆಶ್ರಯದಲ್ಲಿ ನಡೆದಂತಹ ಹಗ್ಗಜಗ್ಗಾಟ ಕ್ರೀಡಾ ಮಹೋತ್ಸವದ ಮಹಿಳಾ ವಿಭಾಗದ ಫೈನಲ್ ಸ್ಪರ್ಧೆಗೆ ತಂಡವನ್ನು ಬರಮಾಡಿಕೊಳ್ಳುವಂತೆ ತಂಡಗಳು ಬರಬೇಕು. ಇದುವರೆಗೆ ಲೀಗ್ ಮಾದರಿಯ ಸ್ಪರ್ಧೆಯಲ್ಲಿ ಸೆಮಿಫೈನಲ್ ಸ್ಪರ್ಧೆಯಲ್ಲಿ ಸೋಲನ್ನು ಕಾಣದಂತ ಒಂದು ತಂಡವಾಗಿದೆ ಜನನಿ ಫ್ರೆಂಡ್ಸ್ ನೆಟ್ಟೆ ಆಗಿದ್ರೆ, ಎದುರಾಳಿಗಳಿಗೆ ಸರಿಸಮಾನವಾಗಿ ಹೋರಾಟವನ್ನು ನೀಡಿದ ತಂಡವಾಗಿದೆ ನೋಡಿ ಕಾಂತೇರಿ ಫ್ರೆಂಡ್ಸ್, ಕಾಂತೇರಿ ಬನ್ಸ್ ಸೂರತ್ ಕಲ್ಲ ತಂಡ.
ಒಂಜಿ ಎಡ್ಡೆ ಎಡ್ಡೆ ಪದ್ಯ ಪಾಡುಡು. ಆರೂರಿ ನಲ್ಪರ ತಯಾರಾತೀರಿ.
ಅಮ್ಮಮ್ಮ ಪಾತಿ ಅವ ಅವ.
ಅಮ್ಮಮ್ಮ ಪಾತಿಯ.
ಅಮ್ಮಮ್ಮ 90 ಪಾಡ್ದೆ. ಆ ಹಾ ಹಾ.
ಕೋಕೋ ಎಂಚಿನ ಎಡ್ಡೆಲ್ಲ ಎಡ್ಡೆ ಪದ್ಯ ಬರ್ಲಿ.
ಆರು ರಸ ನಾಡೊಂದುಲ್ಲೆ ರಸ ಮೂಳು ಕಲಾವಿದೆ.
ಆತ ಆರು ರಸ ನಾಡು ಅಂತ ಆರು ಪದ್ಯ ಮಂಡಿ ಬೈತ ಮುಟ್ಟಿಟ್ಟು ಸೂಚಿನಲ್ಲಿ ಕನ್ನಡ ಒಂದುಲ್ಲೆ.
ಟೀಮರಿಗ ಬಲೆ ಟೀಮರಿಗ ಜನನಿ ಫ್ರೆಂಡ್ಸ್ ನೆಟ್ಟೆ ಕಾರ್ಗಳ ಬರ್ತಾ ಇದೆ ನೋಡಿ. ಫೈನಲ್ ಸ್ಪರ್ಧೆಗೆ ತಂಡವನ್ನ ಕಟ್ಟಿಕೊಂಡು ಬರ್ತಾ ಇದೆ ನೋಡಿ ಜನನಿ ಫ್ರೆಂಡ್ಸ್ ನಿಟ್ಟೆ ಕಾರ್ಕಳ. ಎದುರಾಳಿ ಬರಬೇಕು ಕಾಂತೇರಿ ಫ್ರೆಂಡ್ಸ್ ಸುರತ್ಕಲ್. ಎಸ್, ಲೈನ್ ಅಪ್ ಮಾಡ್ಲೇವೆ. ಜನನಿ ಫ್ರೆಂಡ್ಸ್ ಕಾರ್ಕಳ ಲೈನ್ ಅಪ್, ಲೈನ್ ಅಪ್ ಹಾಕಿ, ಲೈನ್ ಲೈನ್. ಜೊತೆಗೆ ಈ ಪಂದ್ಯಕೂಟಕ್ಕೆ ಸಂಯೋಜಕರಾದಂತಹ ಸಂಘಟಕರಾದಂತಹ ಲಕ್ಕಿ ಫ್ರೆಂಡ್ಸಿನ ದಿವಾಕರ್ ಚೌಟ ಅವರು ಕ್ರೀಡಾಂಗಣಕ್ಕೆ ಬರಬೇಕು. ಅವರ ಜೊತೆಗೆ ಅತಿಥಿಗಳ ಸಾಲಿನಲ್ಲಿ ಎರಡು ತಂಡಗಳಿಗೆ ಶುಭವನ್ನು ಹಾರೈಸಿ ಹಸ್ತಲಾಭವನ್ನು ನೀಡುವಂತ ಕಾರ್ಯಕ್ರಮ ನೋಡಿ. ಅದಕ್ಕಿಂತ ಮುಂಚಿತವಾಗಿ ತಂಡ ಬರಬೇಕು. ಕಾಂತೇರಿ ಫ್ರೆಂಡ್ಸ್ ಸುರತ್ಕಲ್ ತಂಡ ಬನ್ನಿ. ದಿವಾಕರ್ ಚೌಟ ಮೇರೆ ಬರುಡದ ಈ ಲಕ್ಕಿ ಫ್ರೆಂಡ್ಸ್ ಕ್ಲಬ್ ಉಳೇಪಾಡ್ ಅಂಚನೆ ಲಕ್ಕಿ ಫ್ರೆಂಡ್ಸ್ ಕ್ಲಬ್ ಮಾತ್ರ ಸಕ್ರಿಯ ಕಾರ್ಯಕರ್ತರು. ಈ ಒಂಜಿ ಮ್ಯಾಚಿಂಗ್ ಬೋರ್ಡ್ ಆದ ಬೆಂದಿನ ಅಂಚನೆ ಸಕ್ರಿಯ ಕಾರ್ಯಕರ್ತರು ಬರಡು. ಅಂಚನೆ ಆಯ್ತಾ ಗುರುಕಾರೆ ದಿವಾಕರ್ ಚೌಟ ಮೇರ್ಲ ಬರಡು.
ಹಾ ಹಾ.
ಎಸ್, ಬನ್ನಿ ಕಾಂತೇರಿ.
ಉತ್ತು ಉತ್ತು, ಪದ್ಯ ಪದ್ಯ ಬರ್ಲಿ, ಪದ್ಯ ಬರ್ಲಿ, ಅಡ್ಡಿ ಬರ್ಲಿ. ಹಾ, ಎಸ್, ಪದ್ಯ ಬರ್ಲೆ, ನವೀನ ಬರ್ಲಿ, ರಿಪೀಟ್.
ಒಂದು ನಿಮಿಷ ನಾ ಚೌಟರೆ ಒಂಜಿ ಟೀಮ್ ಬೈಜವೆ ಎದುರುದ ಎದುರು ಟೀಮ್ ಬಲ್ ಬಲೆ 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 ಕಾಂತೇರಿ ಬನ್ಸ್ ಬಲೆ ಟೀಮ್ ಬಲೆ. ಈ ಸ್ಪರ್ಧೆ ಮುಗಿದ ತರುವಾಯ ವೇದಿಕೆಯಲ್ಲಿ ಬಹುಮಾನ ವಿತರಣೆ ಮಹಿಳಾ ವಿಭಾಗಕ್ಕೆ. ಆಮೇಲೆ ಪುರುಷರ ವಿಭಾಗದ ಮೊದಲ ಸ್ಪರ್ಧೆಗೆ ಸೂಚನೆ ನೋಡಿ. 560 ಕೆಜಿ ವಿಭಾಗದ ಸ್ಪರ್ಧೆಯಾಗಿದೆ. ಪುರುಷರ ವಿಭಾಗದ ಸುರತ್ಕಲ್, ಮುಲ್ಕಿ, ಮೂಡಬಿದ್ರೆ, ಉಡುಪಿ, ಕಾರ್ಕಳ ಮತ್ತು ವೇಣೂರು ವ್ಯಾಪ್ತಿಗೆ ಒಳಪಟ್ಟಂತಹ ತಂಡಗಳ ಆಗಮನವಾಗುತ್ತಾ ಇದೆ ನೋಡಿ. ಕಾಂತೇರಿ ಬನ್ಸ್ ಸುರತ್ಕಲ್ ತಂಡದ ಆಗಮನವಾಗುತ್ತಾ ಇದೆ. ಚಪ್ಪಾಳೆ ಮೂಲಕ ನಿಮಗೆ ಸ್ವಾಗತವನ್ನು ಮಾಡ್ತಾ ಇದ್ದಾವೆ. ಕಾಂತೇರಿ ಫ್ರೆಂಡ್ಸ್, ಕಾಂತೇರಿ ಬನ್ಸ್ ಸುರತ್ಕಲ್ ನಿಮ್ಮನ್ನ ಸ್ವಾಗತಿಸ್ತಾ ಇದ್ದಾವೆ. ಲೈನ್ ಅಪ್ ಮಾಡ್ಕೊಡೋದು ಭಿನ್ನ ಅಂತಂದಿಲ್ಲ. ನಮ್ಮೊಂದಿಗೆ ತೀರ್ಪುಗಾರಿಕೆಯಲ್ಲಿ ದಾಮೋದರ್ ಭಟ್ಟ, ಜೊತೆಗೆ ನಿರೂಪಕರೊಂದಿಗೆ ಸತೀಶ್ ಉಸ್ಮಾರು, ಜೊತೆಗೆ ಮತ್ತೋರ್ವ ನಮ್ಮೊಂದಿಗೆ ಅಫಿಷಿಯಲ್ ಸ್ಥಾನದಲ್ಲಿ ಇರುವಂತಹ ತೀರ್ಪುಗಾರರಾಗಿ ವಸಂತ ಪುತ್ತೂರು ಅವರಿದ್ದಾರೆ. ಎಸ್, ಎಸ್, ಖಂಡಿತವಾದ ಲೈನ್ ಬಂದ್ಬಿಡೆ ಕಾಂತೇರಿ ಫ್ರೆಂಡ್ಸ್ ಪಕ್ಕ ಅಂಚನೆ ಪ್ಲೇಯರ್ ನಿಕ್ಲೆ ಗೆಸ್ಟ್ ನಕಲೆ ಶೇಖ ಒಂದು ಶುಭ ಹಾರೈಕೆ ಮಲ್ತಾ ನಿಕ್ಲೆ ಅವಳು ಅವಳು ಉತ್ತರವೆ ನಿಂಗೆ ಅವಡನೆ ಲಿಕ್ಕಣ ಆರು ಪೋವರ್ದೆ. ಎಸ್, ಮೊದಲೇ.
ಓ.
ಇದೀಗ ಕ್ರೀಡಾಂಗಣಕ್ಕೆ ಅತಿಥಿಗಳ ಸಾಲು ಬರ್ತಾ ಇದೆ ಬಂಧುಗಳೇ. ಲಕ್ಕಿ ಫ್ರೆಂಡ್ಸ್ ಉಳೆಪಾಡಿ ಬಡಗು ಮನೆಯ ಈ ಒಂದು ಲಕ್ಕಿ ಟ್ರೋಫಿ 2025ರ ಈ ಒಂದು ಫೈನಲ್ ಸ್ಪರ್ಧೆಗೆ ತಂಡಗಳನ್ನ ರವಾನಿಸಿ ಕ್ರೀಡಾಕೂಟಕ್ಕೆ ಆಗಮಿಸಿದ ಎಲ್ಲ ತಂಡಗಳಿಗೆ ವಂದನೆ ಸಲ್ಲಿಸುತ್ತಿದೆ. ಇದೀಗ ದಿವಾಕರ್ ಚೌಟ್ ಅವರ ಸಾರಥ್ಯದಲ್ಲಿ ಅತಿಥಿಗಳ ಸಾಲು ಎರಡು ತಂಡಗಳಿಗೆ ಶುಭವನ್ನು ಹಾರೈಸಿ ಹಸ್ತಲಾಘವನ್ನು ನೀಡುವಂತ ಕಾರ್ಯಕ್ರಮ. ಈ ಪಂದ್ಯಾಕೂಟದಲ್ಲಿ ಭಾಗವಹಿಸಿ ಫೈನಲ್ ಪ್ರವೇಶವನ್ನು ಮಾಡಿದಂತ ಎರಡು ತಂಡಗಳಿಗೆ ಶುಭವನ್ನು ಹಾರೈಸಿ ಹಸ್ತಲಾಘವನ್ನು ನೀಡುವಂತ ಕಾರ್ಯಕ್ರಮ. ಖಂಡಿತವಾಗಿ ಅದ್ಭುತವಾದಂತಹ ಒಂದು ಪಂದ್ಯಾಕೂಟವನ್ನ ಆಯೋಜನೆ ಮಾಡಿದ್ದಾರೆ ಶ್ರೀಯುತ ದಿವಾಕರ್ ಚೌಟ ಅವರ ಮುಂದಾಳತ್ವದಲ್ಲಿ. ನೋಡಿ, ಈ ಒಂದು ಸ್ಪರ್ಧೆ ಬರ್ತಾ ಇದೆ. ಈ ಊರಿನ ಪರಿಸರದ ಕ್ರೀಡಾ ಬಂಧುಗಳಿಗೆ, ಕ್ರೀಡಾಭಿಮಾನಿಗಳಿಗೆ ಒಂದು ಅದ್ಭುತವಾದಂತಹ ಕ್ರೀಡಾ ರಸದೌತವನ್ನು ನೀಡಿದಂತ ಈ ಒಂದು ದಿವಾಕರ್ ಚೌಟ ಅವರ ಲಕ್ಕಿ ಫ್ರೆಂಡ್ಸ್ ಅಭಿಮಾನಿ ಬಳಗಕ್ಕೆ ಮತ್ತೊಮ್ಮೆ ವಂದನೆ ಸಲ್ಲಿಸುತ್ತಾ ಇದೀಗ ಎರಡು ತಂಡಗಳ ಆಗಮನವಾಗಿದೆ. ಜೊತೆಗೆ ಸಕ್ರಿಯ ಕಾರ್ಯಕರ್ತರು ಈಗ ಲವ್ ಲೆವೆಲ್ ಅಂತಲೇ ಎರಡು ಟೀಮ್ ಒಂದು ಎರಡು ಮಾತು ಅಷ್ಟೇ. ಈ ಒಂದು ಸಂದರ್ಭದಲ್ಲಿ ನಮ್ಮ ಊರಿಗೆ ಬೇರೆ ಬೇರೆ ಪರ ಊರಿನಿಂದ ಬಂದಿದ್ದಾರೆ. ಅದಕ್ಕೋಸ್ಕರ ಎರಡು ತಂಡಗಳಿಗೆ ಶುಭ ಅವರ ಹೆಸರನ್ನ.